ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮ ಶಾಲೆಯಲ್ಲಿ ಸಂಭ್ರಮ ಶನಿವಾರ ಕಾರ್ಯಕ್ರಮವು ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಿತು. ಸಂಭ್ರಮ ಶನಿವಾರವನ್ನು ತಿಂಗಳಲ್ಲಿ ಒಂದು ಶನಿವಾರದಂದು ನಡೆಸಲು ಉದ್ದೇಶಿಸಲಾಗಿದೆ. ಮಕ್ಕಳಲ್ಲಿ ಧನಾತ್ಮಕ ಬದಲಾವಣೆ ತರುವ ಮೂಲಕ ನಾಗರಿಕ ಅಥವಾ ಪೌರ ಪ್ರಜ್ಞೆಯನ್ನು ಬೆಳೆಸುವುದು, ಚಟುವಟಿಕೆ ಆಧಾರಿತ ಅನ್ವಯಿಕ ಕಲಿಕೆಯನ್ನು ಉಂಟು ಮಾಡುವುದರ ಮೂಲಕ ಮಕ್ಕಳ ಭಾಗವಹಿಸುವಿಕೆಯನ್ನು ಉತ್ತೇಜಿಸುವುದು, ಮಕ್ಕಳಿಗೆ ಶೈಕ್ಷಣಿಕ ಮತ್ತು ಭೌತಿಕ ಹೊರೆಯನ್ನು ಕಡಿಮೆ ಮಾಡುವುದು, ಮೌಲ್ಯಾಧಾರಿತ ಶಿಕ್ಷಣದ ಮೂಲಕ ಮಕ್ಕಳಲ್ಲಿ ಸಮಗ್ರ ವ್ಯಕ್ತಿತ್ವವನ್ನು ಬೆಳೆಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಅದೇ ರೀತಿಯಾಗಿ ಈ ತಿಂಗಳ ಈ ಶನಿವಾರದಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ಆಚರಿಸುವುದರ ಮೂಲಕ ಸಂಭ್ರಮ ಶನಿವಾರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಇಂದು ಶಾಲೆಯಲ್ಲಿ ಅಕ್ಷರಶಃ ಸಂಭ್ರಮದ ವಾತಾವರಣ ನೆಲೆಸಿತ್ತು. ಒಂದು ಕಡೆ ಅಂತಾರಾಷ್ಟ್ರೀಯ ಯೋಗ ದಿನ, ಮತ್ತೊಂದು ಕಡೆ ಶಾಲಾ ಬ್ಯಾಗನ್ನು ಬಿಟ್ಟು ಬಂದಿರುವುದು, ಅದರ ಜೊತೆಗೆ ಮಕ್ಕಳ ಕಣ್ಣಲ್ಲಿ ಏನೋ ಹೊಸತೊಂದು ಕಲಿಯುತ್ತೇನೆ ಎಂಬ ನಂಬಿಕೆ, ಭರವಸೆ, ಆತ್ಮವಿಶ್ವಾಸ ಎದ್ದು ಕಾಣುತ್ತಿತ್ತು. ಈ ಶನಿವಾರದ ವಿಷಯ ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಎನ್ನುವುದಾಗಿತ್ತು. ಸಾಮಾನ್ಯವಾಗಿ ಸಂಭ್ರಮ ಶನಿವಾರ ಎನ್ನುವಂಥದ್ದು ಮೂರು ಹಂತದಲ್ಲಿ ಆಗುತ್ತದೆ. ಮೊದಲನೆಯದು ಅರಿವು, ಎರಡನೆಯದು ಅನುಭವ ಹಾಗೂ ಕೊನೆಯ ಹಂತವಾಗಿ ಅವಲೋಕನ. ಮಕ್ಕಳ ವಯೋಗುಣಕ್ಕೆ ಅನುಗುಣವಾಗಿ ಒಂದೊಂದು ಚಟುವಟಿಕೆಗಳನ್ನು ಆ ಮೂರು ಹಂತದಲ್ಲಿ ನೀಡಲಾಗುತ್ತದೆ. ಮೊದಲನೆಯ ಹಂತದಲ್ಲಿ ನಿರೂಪಕರು ಆರು ಮತ್ತು ಏಳನೇ ತರಗತಿಯ ಮಕ್ಕಳನ್ನು ಮೂರು ಗುಂಪುಗಳಾಗಿ ಮಾಡಿ ಪ್ರತಿಯೊಂದು ಗುಂಪಿಗೆ ಮೊದಲ ಹೆಜ್ಜೆ ಸ್ವೀಕರಿಸುವುದನ್ನು ಕಲಿ ಎಂಬ ಘಟನೆಯ ಪ್ರತಿಯನ್ನು ನೀಡಿದರು.
ಹಾಗೂ ಆಕೆಯ ತಂದೆ ಅಂಗಡಿಯೊಂದನ್ನು ಇಟ್ಟುಕೊಂಡಿದ್ದಾರೆ. ರಾಧಿಕಾ ತನ್ನ ಹೆತ್ತವರ ಇಟ್ಟುಕೊಂಡಿದ್ದಾರೆ. ರಾಧಿಕಾ ತನ್ನ ಹೆತ್ತವರ.
ಅದರಲ್ಲಿರುವ ಕಥೆಯನ್ನು ಓದಿ ಗುಂಪಿನಲ್ಲೇ ಪರಸ್ಪರ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲು ತಿಳಿಸಲಾಯಿತು.
ಗೆಜ್ಜೆ. ಹಾ ಮಿಸ್.
ಹಂಗಾಗಿ ನಾವ್ ಏನ್ ಮಾಡ್ಬಾರ್ದು ಅಂತ ಅಂದ್ರೆ, ಈಗ ಅವಳಿಗೆ ಮಾತಾಡಕ್ ಬರಲ್ಲ, ಕಾಲ್ ಸರಿ ಇಲ್ಲ, ಕೈ ಸರಿ ಇಲ್ಲ,
ಅದರಲ್ಲಿರುವ ಪ್ರಶ್ನೆಗಳಾದ ರಾಧಿಕಾಳ ಕುಟುಂಬಕ್ಕೆ ಹೇಗೆ ಪರಿಣಾಮ ಬೀರಿತು, ನೀವು ಬೆಳೆದ ನಂತರವೂ ವಿಕಲತೆ ಉಂಟಾಗುತ್ತದೆಯೇ,
ಅಂತ ಗೇಲಿ ಮಾಡ್ಬಾರ್ದು ಮಿಸ್.
ಗೇಲಿ ಮಾಡ್ಬೇಕಾ?
ದೊಡ್ಡವರಾಗುತ್ತಿದ್ದಂತೆ ಎಂತಹ ವೈಕಲ್ಯತೆ ಉಂಟಾಗಬಹುದು,
ಇಲ್ಲ ಮಿಸ್.
ಇಲ್ಲ, ನಾವ್ ಏನ್ ಮಾಡ್ಬೇಕು?
ಶಾಲೆಯವರು ಅವಳನ್ನು ದಾಖಲು ಮಾಡಿಕೊಳ್ಳಲು ಏಕೆ
ಅವ್ರನ್ನ ಚೆನ್ನಾಗ್
ಚೆನ್ನಾಗಿ
ಒಪ್ಪಲಿಲ್ಲ, ಹೀಗೆ ಆ ಕಥೆಯ ಅನುಸಾರ ಕೆಲವೊಂದಿಷ್ಟು ಪ್ರ ಪ್ರಶ್ನೆಗಳನ್ನು
ಮಾತಾಡ್ಸ್ಕೊಂಡು ಅವ್ರ ಜೊತೆನೆ, ಯಾಕಂದ್ರ ಅವ್ರ ಹಂಗಿದಾರೆ ಅಂದ ತಕ್ಷಣ ಅವರು ದಡ್ರು ಅಂತ ಅಲ್ಲ,
ಹಾ ಮಿಸ್.
ಮಕ್ಕಳಲ್ಲಿ ಕೇಳಿ ಮಕ್ಕಳಿಂದಲೇ ಉತ್ತರವನ್ನು ಪಡೆಯಲಾಯಿತು.
ಅರ್ಥ ಆಯ್ತಾ? ಅವ್ರಿಗೆ ಏನು ಗೊತ್ತಿಲ್ಲ ಅಂತಲ್ಲ, ಏನು ಬರಲ್ಲ ಅಂತ ಅಲ್ಲ, ಎಲ್ಲದೂ ಕೂಡ ಬರ್ತಾ ಇರತ್ತೆ, ಸರಿನಾ?
ಜೊತೆಗೆ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳಿಗೆ ಸಾಮಾಜಿಕ ಅಡೆತಡೆಗಳ ಕುರಿತು ಪ್ರಶ್ನೆಗಳನ್ನು ಕೇಳುವ ಮೂಲಕ ಚರ್ಚೆಯನ್ನು ನಡೆಸಲಾಯಿತು.
ವಿಜುವಲ್ ಸ್ಟೋರಿ, ಓಕೆನಾ?
ಎರಡನೇ ಹಂತವಾದ ಅನುಭವದಲ್ಲಿ ನಿರೂಪಕರು ವಿದ್ಯಾರ್ಥಿಗಳನ್ನು ಮೂರು ಗುಂಪುಗಳಾಗಿ ವಿಂಗಡಿಸಿದರು ಹಾಗೂ ನಿಮ್ಮ ಶಾಲೆಯು ಸಮನ್ವಯ ಶಿಕ್ಷಣ ಸ್ನೇಹಿಯಾಗಿದೆಯೇ ಎಂಬ ಘಟಕದ ಅಡಿಯಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನು ಚರ್ಚಿಸಲಾಯಿತು.
ರಿಯಲಿ ನಿಮ್ಮ ಶಾಲೆಯಲ್ಲಿ ಸ್ಕೂಲಿಗೆ ಬರ್ಬೇಕಾದ್ರೆ ಈಗ ನೀವು ಬರ್ತೀರಲ್ಲ, ಇಲ್ಲಿ ತಗ್ಗು ಗುಂಡಿಗಳು ಅಥವಾ ಏನಾದ್ರು ಹಿಂಗೆ ಕಲ್ಲೆಲ್ಲ.
ಇದೆಯಾ ನಿಮ್ ಸ್ಕೂಲಲ್ಲಿ?
ವಿಕಲಾಂಗತೆಯು ಜೈವಿಕ ಅಂಶಗಿಂತಲೂ ಸಾಮಾಜಿಕ ಸಂರಚನೆಯಿಂದ ಉಂಟಾಗಿರುವುದೇ?
ನಿಮ್ಮ ಸ್ಕೂಲಲ್ಲಿ ಈಗ ವೀಲ್ ಚೇರ್ ಇದೆ ಅಲ್ಲ, ವೀಲ್ ಚೇರ್ ಇದೆಯಾ ಸ್ಕೂಲಲ್ಲಿ?
ಶಾಲೆಯ ವಾತಾವರಣದಲ್ಲಿ ವಿಕಲಾಂಗ ಸ್ನೇಹಿ ವಾತಾವರಣವನ್ನು ಹೇಗೆ ತರಬಹುದು ಎಂಬ ವಿಷಯದಡಿಯಲ್ಲಿ ಚರ್ಚಿಸಲಾಯಿತು.
ಆ ವೀಲ್ ಚೇರ್ ಅನ್ನು ತಗೊಂಡು ನಿಮ್ ಕ್ಲಾಸ್ ರೂಮ್ ಒಳಗಡೆ ಹೋಗೋಷ್ಟು ಅಗಲ ಇದೆಯಾ ನಿಮ್ ನಮ್ ಕ್ಲಾಸ್ ರೂಮ್ ಡೋರ್ ಎಲ್ಲ ಇದೆ ಅಲ್ಲ?
ಇನ್ನು ಕೊನೆಯ ಹಂತವಾದ ಅವಲೋಕನದಲ್ಲಿ ವಿದ್ಯಾರ್ಥಿಗಳನ್ನ ಜೋಡಿಗಳಾಗಿ ವಿಂಗಡಿಸಿ ಬಣ್ಣವನ್ನ ಬಳಸೋಣ ಎಂಬ ಘಟಕದ ಅಡಿಯಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ಮಕ್ಕಳಿಗೆ ನೀಡಿ ಪೋಸ್ಟರನ್ನು ತಯಾರಿಸಲು ತಿಳಿಸಲಾಯಿತು. ಪೋಸ್ಟರನ್ನು ತಯಾರಿಸಿದ ನಂತರ ಶಾಲೆಯ ಎಲ್ಲ ಮಕ್ಕಳು ವೀಕ್ಷಿಸುವಂತೆ ಪ್ರದರ್ಶಿಸಲಾಯಿತು. ಇನ್ನು ಕೊನೆಯದಾಗಿ ಪ್ರತಿಜ್ಞೆ ಮಾಡುವ ಸಮಯ. ಸಮಾಜದಲ್ಲಿ, ಅದರಲ್ಲೂ ಶಾಲೆಗಳ ತರಗತಿ ಕೋಣೆಗಳಲ್ಲಿ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿರುವುದರಿಂದ ಇತರೆ ವಿದ್ಯಾರ್ಥಿಗಳು ವಿಶೇಷ ಅಗತ್ಯತೆಯುಳ್ಳ ವಿದ್ಯಾರ್ಥಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಿಕೊಂಡು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಪರಸ್ಪರ ತೊಡಗಿಸಿಕೊಳ್ಳುವಂತೆ ಅವಕಾಶಗಳನ್ನು ಸೃಷ್ಟಿಸಬೇಕಾಗಿದೆ.
ಮಕ್ಕ ಮಕ್ಕಳನ್ನು ಗೇಲಿ ಮಾಡದೆ ಅಥವಾ ಪೀಡಿಸದೆ ಅವರಿಗೆ ಪ್ರೀತಿ, ಕಾಳಜಿ ಮತ್ತು ಗೌರವವನ್ನು.
ಉತ್ತಮ ಪ್ರಜೆಯಾಗಿ ಸಮಾಜದಲ್ಲಿ ಸಮಾನತೆಯನ್ನು ತರುವಲ್ಲಿ ಶ್ರಮಿಸುವೆವೆಂದು ಪ್ರತಿಜ್ಞೆ ಮಾಡೋಣ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಈ ವಾರ ಸಂಭ್ರಮದ ಶನಿವಾರದ ಕಾರ್ಯಕ್ರಮವು ಅತ್ಯಂತ ಅರ್ಥಪೂರ್ಣವಾಗಿ ನಮ್ಮ ಶಾಲೆಯಲ್ಲಿ ನಡೆಯಿತು. ವಿದ್ಯಾರ್ಥಿಗಳು ಸಹ ವಿಶೇಷ ಚೇತನವುಳ್ಳ ವ್ಯಕ್ತಿಗಳ ಜೊತೆಗೆ ನಾವು ಹೇಗೆ ನಡೆದುಕೊಳ್ಳಬೇಕು ಹಾಗೂ ಅವರೊಂದಿಗೆ ಹೇಗೆ ಸಂವಹನವನ್ನು ನಡೆಸಿಕೊಳ್ಳಬೇಕು ಎಂದು ಅತ್ಯಂತ ಸಂತೋಷದಿಂದ ಪ್ರಶ್ನಿಸುವುದರ ಮೂಲಕ, ಚರ್ಚೆಯಲ್ಲಿ ಭಾಗವಹಿಸುವುದರ ಮೂಲಕ ಅರ್ಥೈಸಿಕೊಂಡರು. ಇದಾಗಿತ್ತು ಸಂಭ್ರಮ ಶನಿವಾರದ ದಿನ. ಧನ್ಯವಾದಗಳು.